Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ಏನು ಕಾರಣ, what is the reason ಅವ್ರು ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಮಾಡ್ತಾ ಇದ್ದೀನಿ. ಇದು ಪೈಲ್ ಒನ್ ಆ್ಯಂಡ್ ಇದು ಪೈಲ್ ಟು. ಪೈಲ್ ಒನ್ ಯಾರಿಗೆ resonate ಆಗುತ್ತೆ ಅವರು ಪೈಲ್ ಒನ್ ರೀಡಿಂಗ್ನ ನೋಡಿ, ಪೈಲ್ ಟು ಯಾರಿಗೆ resonate ಆಗುತ್ತೆ ಅವರು ಪೈಲ್ ಟು ರೀಡಿಂಗ್ ನೋಡಿ. ಪೈಲ್ ಒನ್ ಯಾರೆಲ್ಲ ಪೈಲ್ ಒನ್ ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ಕಾರಣ ಏನು, what is the reason ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಮಾಡೋಣ. ಓಕೆ, ಸೆವೆನ್ ಆಫ್ ಕಪ್ಸ್ ಇದೆ, ದ ಇದು King of Wands, Six of Cups, Five of Cups, Seven of Cups, ಇದು Queen of Swords, Ace of Pentacles, Six of Pentacles ಮತ್ತು three three of Pentacles and bottom of the deck ಬಂದು ಕ್ವೀನ್ ಆಫ್ ವಾಂಡ್ಸ್. ಆ್ಯಂಡ್ ಒಂದು ಕಾರ್ಡ್ನ ತೆಗೆಯೋಣ, Nine of Swords and Six of Swords and Three of Swords. Okay, and angels ಕಡೆಯಿಂದ ಒಂದು ಮೆಸೇಜಸ್ನ ನೋಡೋಣ ಏನಿದೆ ಅಂತ ಅಂದ್ಬಿಟ್ಟು. Okay, choose a new direction. Okay, so ಈ ಒಂದು ರೀಡಿಂಗಲ್ಲಿ ಏನು ಅನ್ನಿಸ್ತಿದೆ ಅಂತ ಅಂದರೆ, ನೀವು ಈ ಪರ್ಸನ್ನಿಂದ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀರಾ, ಅಳ್ತಿದ್ದೀರಾ, ದುಃಖ ಪಡ್ತಿದ್ದೀರಾ. ನಿಮ್ಮ ಪರ್ಸನ್ ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಸ್ಟಾರ್ಟಿಂಗಲ್ಲಿ ರಿಲೇಷನ್ಶಿಪ್ಪಲ್ಲಿ ಅವರಿದ್ದರು. ಇಲ್ಲಿ ಕೆಲವೊಬ್ಬರು ಕೆಲಸ ಮಾಡೋ ಕಡೆ ಈ ಪರ್ಸನ್ ನಿಮ್ ನೀವು ಇಷ್ಟಪಡ್ತಿರುವಂಥ ವ್ಯಕ್ತಿ ಅನ್ನ ನೀವು ಮೀಟ್ ಮಾಡಿರುವಂತಹ ಸಾಧ್ಯತೆ ಇದೆ. ಯಾಕೆ ಅಂತ ಅಂದರೆ King of Wands, Queen of Wands ಎರಡು ಕಾರ್ಡ್ ಒಟ್ಟಿಗೆ ಬಂದಿದೆ. ಆ್ಯಂಡ್ ಇಲ್ಲಿ ಒಂದು ಕ್ವೀನ್ ಇದ್ದರೆ ಇಲ್ಲಿ ಇನ್ನೂ ಒಂದು ಕ್ವೀನ್ ಆಫ್ ಸ್ವಾಟ್ಸ್ ಬಂದಿದ್ದಾರೆ. ಅಂದರೆ ನಿಮ್ಮಿಬ್ಬರ ಮಧ್ಯ ಮೂರನೇ ವ್ಯಕ್ತಿ ಅನ್ನುವಂಥವ್ರು ಇಲ್ಲಿ ಬಂದಿರೋ ಹಾಗೆ ಕಾಣಿಸ್ತಾ ಇದೆ. ಆ್ಯಂಡ್ ನೀವಿಬ್ಬರು ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ರೆ, ಆ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮ್ಮ ಪರ್ಸನ್ ಆ ಪಾರ್ಟ್ನರ್ ಅಂದರೆ ಮೂರನೇ ವ್ಯಕ್ತಿನ ನೋಡಿ ಅವ್ರ ಮೇಲೆ ಇಂಟ್ರೆಸ್ಟ್ ಅನ್ನೋದು, ಒಂದು ಅಟ್ರಾಕ್ಷನ್ ಅನ್ನುವಂಥದ್ದು ಇವ್ರಿಗೆ ಬೆಳೆದಿದೆ. ಆ್ಯಂಡ್ ಈ ಒಂದು ರೀಡಿಂಗ್ ಮಾಡಬೇಕಾದ್ರೆ ನನಗೆ ತುಂಬ ಅನ್ನಿಸ್ತಾ ಇರೋದೇನು ಅಂತ ಅಂದರೆ, ಈ ಧನು ರಾಶಿ ಮತ್ತು ಸಿಂಹ ರಾಶಿ ಮತ್ತು ಮೇಷರಾಶಿಯವರು ನಿಮ್ಮ ವ್ಯಕ್ತಿ ಆಗಿದ್ದರೆ ಅವರು ಈ ಒಂದು ಪರ್ಸನ್ಗೆ ತುಂಬ ಅಟ್ರ್ಯಾಕ್ಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ಬಂದು ಈ ಪರ್ಸನ್ ಬಂದು ನಿಮ್ಮನ್ನು ತುಂಬಾ ಇಷ್ಟಪಟ್ಟಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವಿದ್ದಂಗೆ ಆ ಪರ್ಸನ್ಗೆ ಇನ್ನೊಬ್ಬ ಪರ್ಸನ್ ಮೇಲೆ ಒಂದು ರಿಲೇಷನ್ಶಿಪ್ ಇತ್ತು ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅಂದರೆ ಈ ಪರ್ಸನ್ ನಿಮ್ಮನ್ನು ಇಷ್ಟಪಡ್ತಿದ್ರು, ಬಟ್ ಪ್ಯಾರಲಲ್ ಆಗಿ ಅವರು ಇನ್ನೊಂದು ಕಡೆ ಇನ್ನೊಂದು ವ್ಯಕ್ತಿ ಹತ್ರ ಕೂಡ ಮಾತಾಡ್ತಾ ಇದ್ರು ಅನ್ನುವಂಥದ್ದು. ಅಂದರೆ ಅದೇನು ಇಮಿಡಿಯೇಟ್ ಆಗಿ ಸ್ಟಾರ್ಟಿಂಗಿಂದನೇ ಅಂತ ಅಲ್ಲ, ಪ್ರಾಬಬ್ಲಿ ಇವರು ಮುಂಚೆನೇ ಗೊತ್ತಿದ್ರು, ಆದರೆ ನೀವು ಅವರ ಲೈಫ್ಗೆ ಎಂಟರ್ ಆದಮೇಲೆ ಅವರಿಂದ ಡಿಸ್ಕನೆಕ್ಟ್ ಆಗಿದ್ರು. ಮತ್ತೆ ನೀವು ಬಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಆ ವ್ಯಕ್ತಿ ಜೊತೆ ಪರಿಚಯ ಅನ್ನುವಂಥದ್ದು ಆಗಿದೆ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ಬಂದು ನಿಮ್ಮನ್ನು ಒಂಥರ ಏನಂತಾರೆ ಆಪ್ಷನ್ ಆಗಿ ಅವರು ಟ್ರೀಟ್ ಮಾಡಿದ್ದಾರೆ. ನೀವು ಅವರ ಲೈಫಲ್ಲಿ ಪ್ರಿಯಾರಿಟಿ ಅಲ್ಲ ಅಂತ ಅಂದ್ಬಿಟ್ಟು. ಅಂದರೆ ಅವ್ರಿಗೆ ಪ್ರೀತಿ ಅನ್ನೋದಕ್ಕಿಂತ ಜಾಸ್ತಿ ಅವರ ಫೀಲಿಂಗ್ಸ್, ಅವರ ಭಾವನೆಗಳು ಎಲ್ಲಿ ಹೋಗುತ್ತೋ ಅಲ್ಲಿ ಅವರು ಹೋಗುವಂಥದ್ದು. ಅವ್ರಿಗೆ ಒಂದು ದೃಢ ನಿರ್ಧಾರ ಅನ್ನುವಂಥದ್ದಿಲ್ಲ, ಒಂದು ಡಿಸಿಷನ್ ಮಾಡುವಂಥ ಶಕ್ತಿ ಇಲ್ಲ, ಯಾವಾಗಲೂ ಕನ್ಫ್ಯೂಷನ್ಸ್. ಅವ್ರಿಗೆ ಬೇಕು ಅಂದರೆ ಬೇಕು, ಬೇಡ ಅಂದರೆ ಬೇಡ, ಈ ಥರ. ಸೊ ಅದರಿಂದ ನೀವು ತುಂಬ ಬೇಸತ್ತಿದ್ದೀರಾ, ನಿಮಗೆ ತುಂಬ ಬೇಜಾರಾಗಿದೆ. ನೀವು ಕೆಲವೊಬ್ರು ಇಲ್ಲಿ ಪ್ರತಿದಿನ ಟ್ಯಾರೋ ರೀಡಿಂಗ್ಸ್ ನೋಡ್ತೀರಾ, ಪ್ರತಿಯೊಬ್ಬ ಟ್ಯಾರೋ ರೀಡರ್ಸ್ ಹತ್ರನೂ ಹೋಗಿ ರೀಡಿಂಗ್ಸ್ನ ಕೇಳೋ ಅಂಥದ್ದು. ನಿಮ್ಮ ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಾನು ರೀಡಿಂಗ್ ತೊಗೊಳ್ತೀನಿ ಅಂತ ಅನ್ನೋವಂಥದ್ದು, ಆ ಥರ ನೀವು ಇಲ್ಲಿ ಕೆಲವೊಬ್ರು ಮಾಡ್ತಾ ಇದ್ದೀರಾ. ಆ್ಯಂಡ್ ಕೆಲವೊಬ್ರಿಗೆ ಇಲ್ಲಿ ನೆಗೆಟಿವ್ ಎನರ್ಜಿ ಅಂತಲೂ ಹೇಳ್ಬೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಅಂದರೆ ನಿಮ್ಮ ಪಾರ್ಟ್ನರು ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಬೇರೆ ಒಂದು ವ್ಯಕ್ತಿ ಒಂದು ವಿಚ್ ಅನ್ನೋದನ್ನ ಹೇಳ್ತೀವಿ. ಅಂದರೆ spells, which ಅಥವಾ ಮ್ಯಾನಿಫೆಸ್ಟೇಷನ್, ಈ ಥರ ಕೆಲವೊಂದನ್ನ ಮಾಡಿ ನಿಮ್ಮ ಪಾರ್ಟ್ನರ್ನ ಅವ್ರ ಕಡೆ ಹೇಳ್ಕೊಂಡಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪು ನಿಮಗೆ ತುಂಬ ನೋವು ಉಂಟು ಮಾಡ್ತಾ ಇದೆ, ನಿಮಗೆ ನಿದ್ದೆ ಮಾಡೋದಕ್ಕೆ ಬಿಡ್ತಾ ಇಲ್ಲ, ತುಂಬ ದಿನ ಕಷ್ಟ ಪಡ್ತಾ ಇದ್ದೀರಾ, ತುಂಬ ಹೊತ್ತು ಯಾರ ಹತ್ರನೂ ಮಾತಾಡದೇ ಇರೋಂಗೆ ಆಗ್ತಾ ಇದೆ, ಎಲ್ಲಿ ನೋಡಿದ್ರು ಅವ್ರ ಬಗ್ಗೆನೇ ಯೋಚನೆ ಮಾಡೋದು, ಅವ್ರನ್ನೇ ನೆನಪಿಸ್ಕೊಳ್ಳೋದು, ನಾನು ಏನು ಮಾಡಿದೆ, ನಂದೇ ತಪ್ಪು ಅಂತ ಫೀಲ್ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದೀರಾ. ಆಮೇಲೆ ಅನ್ನಿಸ್ತಾ ಇದೆ ಈ ವ್ಯಕ್ತಿ ನನ್ನನ್ನು ಮೋಸ ಮಾಡಿದ್ರು ಅನಿಸುತ್ತೆ, ನಾನು ಮಾತ್ರ ಇವ್ರನ್ನ ತುಂಬ ನಂಬಿದ್ದೆ, ಆದರೆ ಈ ವ್ಯಕ್ತಿ ಬಂದು ನನ್ನನ್ನು ಮೋಸ ಮಾಡಿದ್ರು ಅಂತ ಅಂದ್ಬಿಟ್ಟು ನೀವು ಫೀಲ್ ಮಾಡ್ತಿದ್ದೀರಾ. ಆ್ಯಂಡ್ ಈ ಪರ್ಸನ್ನು ನಿಮ್ಮ ಒಂದು ರಿಲೇಷನ್ಶಿಪ್ಪಿಂದ ಆಲ್ರೆಡಿ ಮೂವ್ ಆನ್ ಅನ್ನುವಂಥದ್ದನ್ನು ಆಗಿದ್ದಾರೆ. ಆ ಪರ್ಸನ್ನು ಆಲ್ರೆಡಿ ಆ ಒಂದು ವ್ಯಕ್ತಿ ಜೊತೆ, ಮೂರನೇ ವ್ಯಕ್ತಿ ಜೊತೆ ಅವರು ಮೂವ್ ಆನ್ ಅನ್ನುವಂಥದ್ದನ್ನ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ಎಷ್ಟೇ ಟ್ರೈ ಮಾಡಿದ್ರು ಈ ಪರ್ಸನ್ ಥರ್ಡ್ ಪಾರ್ಟಿನ ಬಿಟ್ಟು ನಿಮ್ಮ ಹತ್ರ ಬರೋ ಹಾಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಈ ಒಂದು ಕಾರಣ ಏನು ಅಂತ ಅಂದರೆ, ನೀವು ಕೊಟ್ಟಿದ್ದ ಪ್ರೀತಿಗಿಂತ ಅವ್ರಿಗೆ ಬೇರೆ ಕಡೆ ಸಿಗ್ತಾ ಇರುವಂಥ ಪ್ರೀತಿ ತುಂಬ ಜಾಸ್ತಿ ಆಗಿದೆ. ಆ್ಯಂಡ್ ಅಲ್ಲಿ ಲವ್ ಕೇರ್ ಅನ್ನೋದಕ್ಕಿಂತ ಒಂದು ಅಟ್ರಾಕ್ಷನ್ ಅನ್ನೋ ಒಂದು ಸಂಬಂಧ ಅಲ್ಲಿ ಜಾಸ್ತಿ ಆಗಿದೆ. ಆ್ಯಂಡ್ ಈ ಪರ್ಸನ್ ಬಂದು ಸ್ವಲ್ಪ ಸೆಲ್ಫಿಶ್ ಇದ್ದಾರೆ. ಅವ್ರಿಗೆ ಪ್ರೀತಿ ಅನ್ನೋದೇ ಇಂಪಾರ್ಟೆಂಟ್ ಅಲ್ಲ, ಜೆನ್ಯೂನ್ ಲವ್ ಕೇರ್ ಅನ್ನೋದು ಈ ವ್ಯಕ್ತಿಗೆ ಇಂಪಾರ್ಟೆಂಟ್ ಇಲ್ಲ. ಈ ಪರ್ಸನ್ಗೆ ಅವರು ಇಷ್ಟ ಬಂದಂಗೆ ಬಿಹೇವ್ ಮಾಡುವಂಥ ವ್ಯಕ್ತಿ ಬೇಕು, ಅವರು ಹೇಳ್ದಂಗೆ ಕೇಳೋ ಅಂಥ ವ್ಯಕ್ತಿ ಬೇಕು. ಆ ಥರ ನೋಡಿ ನಿಮಗೆ ಒಂದು ಡಿಸಪಾಯಿಂಟ್ಮೆಂಟ್ ಮಾಡಿ, ನಿಮಗೆ ಹಾರ್ಟ್ ಬ್ರೇಕ್ ಮಾಡಿ, ನಿಮ್ಮನ್ನು ಒಂದು ಅಳು, ದುಃಖ, ನೋವು ಇದರಲ್ಲಿ ನಿಮ್ಮನ್ನು ತಳ್ಳಿಬಿಟ್ಟು ಅವರು ಒಂದು ರಿಲೇಷನ್ಶಿಪ್ ಅನ್ನೋ ಅಂಥದ್ದು ಬೇರೆ ವ್ಯಕ್ತಿ ಜೊತೆಗೆ ಅವರು ನಡೆಸ್ತಾ ಇರೋ ಅಂಥದ್ದು. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ಆ ವ್ಯಕ್ತಿ ಜೊತೆ ನಾನಿದ್ರೆ ನಾನು ಸ್ಟೇಬಲ್ ಆಗ್ತೀನಿ, ನನ್ನ ಕೆರಿಯರ್ ಚೆನ್ನಾಗಿರುತ್ತೆ, ನಾನು ನೆಮ್ಮದಿಯಾಗಿರ್ತೀನಿ, ನಾನು ಖುಷಿಯಾಗಿರ್ತೀನಿ ಅನ್ನೋ ಒಂದು ಸ್ವಾರ್ಥದಿಂದ ಈ ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಈ ಪರ್ಸನ್ ಬಂದು ನಿಜವಾದ ಪ್ರೀತಿ ಇದೆಯಾ ಮೂರನೇ ವ್ಯಕ್ತಿ ಮೇಲೆ ಅಂತ ಅಂದರೆ ಅದು ಪ್ರೀತಿ ಅಲ್ಲ, ಒಂಥರ ಆಕರ್ಷಣೆ, ಅಟ್ರಾಕ್ಟ್ ಆಗಿದ್ದಾರೆ ಆ ವ್ಯಕ್ತಿಗೆ, ಆ ವ್ಯಕ್ತಿಯ ಕ್ಯಾರೆಕ್ಟರ್ಗೆ, ಅವರ ಡ್ರೆಸ್ಸಿಂಗ್ ಸೆನ್ಸ್ಗೆ, ಅವರ ಬಿಹೇವಿಯರ್ಗೆ ಈ ವ್ಯಕ್ತಿ ತುಂಬ ಅಟ್ರಾಕ್ಟ್ ಆಗಿರೋ ಹಾಗೆ ಕಾಣಿಸ್ತಾ ಇದೆ. ಆಮೇಲೆ ನಿಮ್ಮ ಹತ್ರ ಅವರು ಏನೂ ಹೇಳ್ಕೊಳ್ಳಲ್ಲ, ಎಲ್ಲ ಮುಚ್ಚಿಡ್ತಾರೆ. ಸೊ ಈ ವ್ಯಕ್ತಿ ಬಂದು ಒಂದು ವೇಯಲ್ಲಿ ಹೇಳಬೇಕು ಅಂತ ಅಂದರೆ ನಿಮ್ಮ ಹತ್ರ ತುಂಬ ವಿಚಾರಗಳನ್ನ ಅವರು ಮುಚ್ಚಿಡ್ತಾರೆ, ನಿಮ್ಮ ಹತ್ರ ಏನೂ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಆ್ಯಂಡ್ ಈ ಪರ್ಸನ್ಗೆ ಆ ವ್ಯಕ್ತಿ ಮೇಲೆ ಅಟ್ರಾಕ್ಷನ್ ಅನ್ನುವಂಥದ್ದು ನಿಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೂ ಈ ವ್ಯಕ್ತಿ ರೆಡಿ ಆಗಿಲ್ಲ. ನಿಮಗೆ ಏನೂ ರೀಸನ್ ಕೊಡ್ದೇನೆ ಆಲ್ ಆಫ್ ಅ ಸಡನ್ ನಿಮ್ಮನ್ನ ಬ್ಲಾಕ್ ಮಾಡಿ, ನಿಮ್ಮನ್ನ ಅವರು ಕಾಲೆಲ್ಲ ಕಟ್ ಮಾಡಿ, ನಿಮ್ಮನ್ನ ಗೋಸ್ಟ್ ಮಾಡಿ ನಿಮ್ಮಿಂದ ದೂರ ಹೋಗ್ಬಿಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಂದೇನು ಅಂತ ಅಂದರೆ ಈ ಪರ್ಸನ್ ಸಿಕ್ಸ್ ಆಫ್ ಸ್ವಾರ್ಡ್ ಅಂತ ಬಂದಿದೆ ಅಂತ ಅಂದರೆ ಈ ಪರ್ಸನ್ ನಿಮ್ಮನ್ನ ಬಿಟ್ಟು ನಿಮ್ಮ ಲೈಫಿಂದ ಅವರು ಮೂವ್ ಆನ್ ಆಗಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಯಾವುದೋ ಮೇಜರ್ ಕಾರ್ಡ್ಸ್ ಅಂತ ಬಂದಿಲ್ಲ. ಸೊ ಅದರಿಂದ ನಿಮ್ಮ ಲೈಫಲ್ಲಿ ಈ ವ್ಯಕ್ತಿ ಎಷ್ಟೇ ಪೇಯ್ನ್, ಎಷ್ಟೇ ಪ್ರಾಬ್ಲಮ್ನ ಕೊಟ್ಟರು ನೀವು ಆ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತೀರಾ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು choose a new direction, angels ಕಡೆಯಿಂದ ಒಂದು ಮೆಸೇಜ್ ಬಂದಿದೆ. ಅಂದರೆ ಈ ವ್ಯಕ್ತಿಗಾಗಿ ವೆಯ್ಟ್ ಮಾಡೋದು ಇನ್ನು ಸಾಕು, ಇನ್ನು ಬೇರೆ ಒಂದು ಡೈರೆಕ್ಷನ್ ಅನ್ನುವಂಥದ್ದನ್ನು ತಗೋ ಅಂತ ಹೇಳ್ತಿದ್ದಾರೆ. ಈ ಇದೇ ಈ ವ್ಯಕ್ತಿಗಾಗಿ ವೆಯ್ಟ್ ಮಾಡ್ತಿದ್ರೆ ನಿಮಗೆ ಅಳು ಅಥವಾ ದುಃಖ ಬಿಟ್ಟರೆ ಇನ್ನು ಲೈಫಲ್ಲಿ ಇನ್ನೇನು ಸಿಗಲ್ಲ. ಸೊ ಅದರಿಂದ ನಿನ್ನ ಲೈಫ್ ಚೆನ್ನಾಗಿರ್ಬೇಕು ಅಂತ ಅಂದರೆ ನೀನೀಗ ಡೈರೆಕ್ಷನ್ ಚೇಂಜ್ ಮಾಡು, ನಿನ್ನ ಆಲೋಚನೆ ಚೇಂಜ್ ಮಾಡು, ನಿನ್ನ ರೀತಿ ನೀತಿಗಳನ್ನ ಚೇಂಜ್ ಮಾಡು. ಇನ್ನು ಎಷ್ಟು ಅಂತ ಇದೇ ಜೀವನದಲ್ಲಿ ಇರ್ತೀಯಾ? ಸೊ ಈಗ ನಿನ್ನ ದಾರಿನ ಚೇಂಜ್ ಮಾಡು, ನಿನ್ನ ಯೋಚನೆನ ಚೇಂಜ್ ಮಾಡು, ನಿನ್ನ ಡೈರೆಕ್ಷನ್ನ ಚೇಂಜ್ ಮಾಡು ಅಂತ ಹೇಳ್ತಿದ್ದಾರೆ. ಸೊ ಪೈಲ್ ಒನ್ ಅವ್ರಿಗೆ ನಿಮ್ಮ ವ್ಯಕ್ತಿ ಕಡೆಯಿಂದ ನಿಮ್ ನಿಮಗೆ ಒಂಥರ ಮೋಸ ಆಗಿದೆ. ಬಟ್ ಆ ಪರ್ಸನ್ ಬಂದು ನಿಮ್ಗೇನೂ ಹೇಳ್ದೇನೆ ನಿಮ್ಮನ್ನು ದೂರ ಮಾಡಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇರೋ ಅಂಥದ್ದು. ಆ್ಯಂಡ್ ಇದಾಗಿತ್ತು ಪೈಲ್ ಒನ್ ಅವರ reading. Welcome to pile two. ಯಾರೆಲ್ಲ ಪೈಲ್ ಟೂ ಸೆಲೆಕ್ಟ್ ಮಾಡಿದ್ದೀರಾ ಅವರಿಗೆ ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಿಮ್ಮ ವ್ಯಕ್ತಿ ಯಾಕೆ ನಿಮ್ಮನ್ನು ಬಿಟ್ಟು ಹೋದರು ಅಂತ ಅಂದ್ಬಿಟ್ಟು, ಏನು ರೀಸನ್, ಕಾರಣ ಏನು ಅಂತ ಅಂದ್ಬಿಟ್ಟು ನೋಡೋಣ. ಸೊ ಇಲ್ಲಿ ತುಂಬ ಕಾರ್ಡ್ಸ್ ಬಂದಿದೆ. ಓಕೆ, ಇವತ್ತು ಎನರ್ಜಿ ಸ್ವಲ್ಪ ಸ್ಟ್ರಾಂಗ್ ಆಗಿದೆ ಅಂತ ಅನ್ನಿಸ್ತಾ ಇದೆ. Death, devil, okay, the star, the world, temperance, tower, the empress, ಓಕೆ, ಇದು two of wands, judgment, queen of wands, five of swords, knight of wands, ಮತ್ತು eight of cups, last the wheel of fortune. Okay, so ಈ ಒಂದು ರೀಡಿಂಗಲ್ಲಿ ನೀವು ನೋಡಬೇಕು ಅಂತ ಅಂದರೆ ಎಲ್ಲ ಮೇಜರ್ ಕಾರ್ಡ್ಸೇ ಬಂದಿರೋದು, ಮೈನರ್ ಕಾರ್ಡ್ಸ್ ತುಂಬ ಕಮ್ಮಿ ಇದೆ. ಸೊ ಈ ರೀಡಿಂಗ್ ಯಾರ ಯಾರ್ಯಾರು ಈ ಒಂದು ಪೈಲ್ನ ಸೆಲೆಕ್ಟ್ ಮಾಡಿದ್ದೀರಾ ಅಂಥವರು ಈ ಒಂದು ರೀಡಿಂಗ್ ಸೀರಿಯಸ್ಲಿ ನಿಮಗೆ ತುಂಬಾ resonate ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಎನರ್ಜೀಸ್ ಅಷ್ಟು ಚೆನ್ನಾಗಿದೆ ಇಲ್ಲಿ. ಎಲ್ಲ ಮೇಜರ್ ಕಾರ್ಡ್ಸ್ ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಇವೆಂಟ್ ಅಥವಾ ಮೇಜರ್ ಪ್ರಾಬ್ಲಮ್ ಅನ್ನೋದನ್ನು ಈ ಒಂದು ರಿಲೇಷನ್ಶಿಪ್ಪಿಂದ ನೀವು ಫೇಸ್ ಮಾಡಿದ್ದೀರಾ ಅನ್ನೋವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. And first of all death card ಬಂದಿರೋದ್ರಿಂದ ಯಾರಾದರೂ ವೃಶ್ಚಿಕ ರಾಶಿ, ನಿಮ್ಮ ಪರ್ಸನ್ ಏನಾದರೂ ವೃಶ್ಚಿಕ ರಾಶಿ ಆಗಿದ್ದರೆ ಆ ಪರ್ಸನ್ ನಿಮ್ಮನ್ನು ಇಂಟೆನ್ಷನಲಿ ನಿಮ್ಮಿಂದ ದೂರ ಆಗಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ರಿಲೇಷನ್ಶಿಪ್ಪನ್ನ ಅವರು ಆಲ್ರೆಡಿ ಡಿಸ್ಕನೆಕ್ಟ್ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ. ಡೆತ್ ಅಂತ ಅಂದರೆ ಅದು ರಿಲೇಷನ್ಶಿಪ್ ಆಲ್ರೆಡಿ ಅದಕ್ಕೆ ಸಾವಾಗೋಗಿದೆ, ಅಂದರೆ ಆ ಒಂದು ರಿಲೇಷನ್ಶಿಪ್ಪಿಂದ ಈ ಪರ್ಸನ್ ಬಂದು ಮೂವ್ ಆನ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಆ್ಯಂಡ್ ಇಲ್ಲಿ the devil card ಬಂದಿದೆ ಅಂತ ಅಂದರೆ ಈ ಪರ್ಸನ್ನು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಿದ್ರು. The tower and the devil card ಎರಡೂ ಬಂದಾಗ ನಾವೇನಂತೀವಿ ಅಂದರೆ ಈ ಪರ್ಸನ್ ನಿಮ್ಮ ಪ್ರೀತಿಯಲ್ಲಿ ತುಂಬ ಮುಳುಗೋಗಿದ್ರು. ನೀವು ಕೆಲವೊಬ್ರು ಇಲ್ಲಿ ಎಷ್ಟು ಕ್ಲೋಸ್ ಆಗಿದ್ರಿ ಅಂದರೆ ಡೇ ಆ್ಯಂಡ್ ನೈಟು ಮಾತಾಡೋ ಅಂಥದ್ದು, ನಿಮ್ಮ ಪ್ರೀತಿನ ಮನ್ಸಾರೆ ಹೇಳ್ಕೊಳ್ಳೋ ಅಂಥದ್ದು, ಪ್ರತಿಯೊಂದು ವಿಚಾರನೂ ಶೇರ್ ಮಾಡೋ ಅಂಥದ್ದು. ಮತ್ತು ಕೆಲವೊಬ್ರು ಫಿಸಿಕಲಿ ಕೂಡ ಮೂವ್ ಆಗಿರ್ಬೋದು. ಇಲ್ಲಿ ಕೆಲವೊಬ್ರು ನಾಲ್ಕೈದು ವರ್ಷದಿಂದ ಹೊರಗಡೆ ಸುತ್ತಾಡಿರೋ ಅಂಥವ್ರು ಆಗಿರಬಹುದು. ಈ ಥರ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಮೇಜರ್ ಇವೆಂಟ್ ಅನ್ನುವಂಥದ್ದು ಈ ವ್ಯಕ್ತಿ ಜೊತೆ ಆಗಿದೆ. ಅಂದರೆ ಒಂದು ಪ್ರೀತಿ ಅನ್ನೋದು ಅದು ಪ್ರೀತಿಯಾಗೇ ಇರಲಿಲ್ಲ, ಅದು ಒಂದು ರಿಲೇಷನ್ಶಿಪ್ ಅಥವಾ ಒಂದು ಫ್ಯಾಮಿಲಿಗೆ ಕನ್ವರ್ಟ್ ಮಾಡ್ಕೊಳ್ಳುವಂತಹ ಪ್ರೀತಿ ಆಗಿತ್ತು ನಿಮ್ಮ ಮತ್ತು ನಿಮ್ಮ ವ್ಯಕ್ತಿ ಮಧ್ಯ. ಆ್ಯಂಡ್ ಈ ಪರ್ಸನ್ ಬಂದು ಸ್ವಲ್ಪ ಅವರ ಲೈಫಲ್ಲಿ ಅವ್ರಿಗೆ ಏನಾದರೂ ಆಗಬೇಕು ಅಂದರೆ ಆಗಲೇಬೇಕು, ಇಲ್ಲ ಅಂತ ಅಂದರೆ ಆ ವ್ಯಕ್ತಿ ನಿಮ್ಮ ಹತ್ರ ಇರಲ್ಲ. ಅವ್ರಿಗೆ ಏನು ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಸ್ಕೊಳ್ಳೋವರೆಗೂ ಈ ಪರ್ಸನ್ ನೆಮ್ಮದಿಯಾಗಿರಲ್ಲ. ಸೊ ಈ ಥರ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇರುವಂಥ ಈ ಪರ್ಸನ್ ಬಂದು ನಿಮ್ಮನ್ನು ಒಂಥರ ಅವರ ಫ್ಯಾಮಿಲಿಗೋಸ್ಕರ, ಅವರ ಇಲ್ಲಿ ಫ್ಯಾಮಿಲಿ ಆ್ಯಂಡ್ ಥರ್ಡ್ ಪಾರ್ಟಿ ಅಂತಲೂ ಹೇಳ್ಬೋದು. Because devil card ಯಾವಾಗಲೂ ತೋರಿಸುತ್ತೆ ಥರ್ಡ್ ಪಾರ್ಟಿ ಅಂತ, ಜಡ್ಜ್ಮೆಂಟ್ ಬಂದು ಫ್ಯಾಮಿಲಿ ಅಂತಲೂ ಹೇಳುತ್ತೆ. ಸೊ ಇಲ್ಲಿ ಯಾರಾದರೂ ಫ್ಯಾಮಿಲಿಗೋಸ್ಕರ ಅಥವಾ ಥರ್ಡ್ ಪಾರ್ಟಿಗೋಸ್ಕರ ನಿಮ್ಮ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಇಲ್ಲಿ ಕೆಲವೊಬ್ರಿಗೆ ಯಾರಾದರೂ ಮಕರ ರಾಶಿಯವರು ಇದ್ದರೆ ನಿಮಗೆ ಅನಿಸ್ತಾ ಅನ್ನಿಸ್ಬಹುದೇನೋ, ನೀವು ಮಕರ ರಾಶಿ ಇದ್ದು ಆ್ಯಂಡ್ ನಿಮ್ಮ ಪಾರ್ಟ್ನರ್ ಏನಾದರೂ ವೃಶ್ಚಿಕ ರಾಶಿ ಇದ್ದರೆ ಈ ಪರ್ಸನ್ ಬಂದು ನಿಮ್ಮಿಂದ ಸ್ವಲ್ಪ ದೂರ ಆಗಿರೋದು ಮೂರನೇ ವ್ಯಕ್ತಿಯಿಂದ ಅಂತ ಅಂದ್ಬಿಟ್ಟು ಹೇಳ್ತೀನಿ ಇಲ್ಲಿ. ಹಾಗೆ ಇನ್ನೂ ಒಂದು ಏನು ಅಂತ ಅಂದರೆ, ಯಾರಾದರೂ ಈ ಕನ್ಯಾ ರಾಶಿ ಮತ್ತು ಸಿಂಹ ರಾಶಿಯವರು ಇವರು ಕೂಡ ಏನಾದರೂ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ನಿಮ್ಮ ಪರ್ಸನ್ ಬಂದು ನಿಮ್ಮ ಒಂದು ವ್ಯಕ್ತಿ ಫ್ಯಾಮ್ಲಿಗೋಸ್ಕರ, ಅವರ ಫ್ಯಾಮಿಲಿಯಲ್ಲಿ ನಿಮ್ಮನ್ನ ಒಪ್ಕೊಳ್ಳಲ್ಲ, ನೀವು ಅವ್ರನ್ನ ಮದುವೆ ಆದರೆ ಅಥವಾ ಅವ್ರ ಜೊತೆ ಇದ್ದರೆ ಸೊಸೈಟಿ ಏನು ಅನ್ಕೊಳ್ಳುತ್ತೆ, ಫ್ಯಾಮಿಲಿ ಏನು ಅನ್ಕೊಳ್ಳುತ್ತೆ, ನಮ್ಮನ್ನ ತಪ್ಪಾಗಿ ತಿಳ್ಕೊಂಡ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು ಈ ವ್ಯಕ್ತಿ ನಿಮ್ಮನ್ನ ದೂರ ಮಾಡ್ಕೊಂಡಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಹಾಗೆ ನಿಮ್ಮಿಬ್ಬರ ಮಧ್ಯೆ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಿಸ್ಕಮ್ಯುನಿಕೇಷನ್ ಆಗಿದೆ, ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತಿದ್ದೀರಾ. ಆ ಪರ್ಸನ್ ಬಂದು ನಿಮ್ಮನ್ನ ಎಷ್ಟೇ ಚೆನ್ನಾಗಿ ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತಿದ್ರು ಅದ್ರ ಹಿಂದೆ ಒಂದು ಬಲವಾದ ಉದ್ದೇಶ ಅನ್ನುವಂಥದ್ದು ಈ ವ್ಯಕ್ತಿಯಲ್ಲಿ ಇರುತ್ತೆ ಯಾವಾಗಲೂ. ಯಾಕೆಂದ್ರೆ ಈ ವ್ಯಕ್ತಿ ಬಂದು ಅವ್ರಿಗೆ ಏನಾದರೂ ಅದರಿಂದ ಲಾಭ ಆದರೆ ಮಾತ್ರನೇ ಈ ವ್ಯಕ್ತಿ ನಿಮ್ಮ ಹತ್ರ ಮಾತಾಡೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ಗೆ ಸ್ವಲ್ಪ ಈಗೋ ಅನ್ನುವಂಥದ್ದು ಜಾಸ್ತಿ, ಆ್ಯಟಿಟ್ಯೂಡ್ ಅನ್ನುವಂಥದ್ದು ಜಾಸ್ತಿ, ಅವ್ರ ಮಾತನ್ನ ನೀವು ಕೇಳಲೇಬೇಕು ಅನ್ನುವಂಥದ್ದು ಜಾಸ್ತಿ, ಈ ಥರ ಅನ್ನುವಂಥದ್ದು ತುಂಬ ಇದೆ. ಆ್ಯಂಡ್ ಇಲ್ಲಿ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಆ್ಯಂಡ್ ಆಲ್ಸೋ ಇಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಅನ್ನುವಂಥದ್ದು ಬಂದಿರೋದ್ರಿಂದ ಒಂದು ಏನು ಹೇಳ್ಬೋದು ಅಂತ ಅಂದರೆ ಈ ಪರ್ಸನ್ಗೆ ಒಂದು ದಿನ ಅರ್ಥ ಆಗುತ್ತೆ, ನಿಮ್ಮ ಬೆಲೆ ಅವ್ರಿಗೆ ಅರ್ಥ ಆಗುತ್ತೆ, ನೀವೇನು ಅನ್ನುವಂಥದ್ದು ಈ ಪರ್ಸನ್ಗೆ ಅರ್ಥ ಆಗುತ್ತೆ. ಅವತ್ತಿನ ದಿನ ಈ ಪರ್ಸನ್ನು ನಿಮ್ಮ ಹತ್ರ ಮತ್ತೆ ವಾಪಸ್ ಬರುವಂಥ ಚಾನ್ಸಸ್ ಇರುತ್ತೆ. ಯಾರೆಲ್ಲ ಪೈಲ್ ಟು ರೀಡಿಂಗ್ನ ನೋಡ್ತಿದ್ರಿ, ನಿಮ್ಮ ಲೈಫಲ್ಲಿ ಈ ವ್ಯಕ್ತಿ ತುಂಬಾ ಮುಖ್ಯವಾದಂಥ ವ್ಯಕ್ತಿ ಆಗಿರಬಹುದು, ಅವರಿಂದ ನೀವು ತುಂಬ ಕಳ್ಕೊಂಡಿರಬಹುದು ಅಥವಾ ತುಂಬ ಪಡ್ಕೊಂಡಿರಬಹುದು. ಅಂಥ ವ್ಯಕ್ತಿ ನಿಮ್ಮ ಲೈಫಿಂದ ಆಲ್ ಆಫ್ ಎ ಸಡನ್ ದೂರ ಆಗಿರೋದ್ರಿಂದ ಈ ವ್ಯಕ್ತಿ ಮತ್ತೆ ರೀಕನ್ಸಲೇಷನ್ ಆಗುವಂತಹ ಸಾಧ್ಯತೆ ಇದೆ. ಯಾಕೆಂದರೆ judgement, the wheel of fortune, the world ಅಂತ ಅಂದರೆ ಏನೋ ಒಂದು ಪಾಸಿಟಿವ್ ಚೇಂಜಸ್ ಅನ್ನುವಂಥದ್ದು ಆಗ್ತಾ ಇದೆ ನಿಮ್ಮ ಲೈಫಲ್ಲಿ ಅಂತ ಅಂದ್ಬಿಟ್ಟು ಅರ್ಥ. ಆ್ಯಂಡ್ ಅವ್ರ ಕಡೆಯಿಂದ ನಿಮಗೆ ಒಂದು ಕಾಲ್, ಮೆಸೇಜಸ್ ಅನ್ನುವಂಥದ್ದು ನಿಮ್ಮ ಲೈಫ್ಗೆ ಮತ್ತೆ ಬರುತ್ತೆ. ಅವರು ನಿಮ್ಮ ಹತ್ರ ನಿಮ್ಮ ಪ್ರೀತಿ ಭಿಕ್ಷೆನ ಕೇಳಿಕೊಂಡು ಅವರು ಬರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಜಡ್ಜ್ಮೆಂಟ್ ಅಂತ ಅಂದರೆ ಅವ್ರಿಗೆ ಒಂದು ಸಾರಿ ಕೇಳಬೇಕು, ಅವ್ರಿಗೇನೋ ಅರ್ಥ ಆಗ್ತಿದೆ ನೀವಿಲ್ಲ ಅಂತ ಅಂದರೆ ಅಂತ ಅಂದ್ಬಿಟ್ಟು ಅವ್ರಿಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಬಟ್ ಈ ಪರ್ಸನ್ ಬಂದು ಒಂಥರ ಜೆನ್ಯೂನ್ ಆಗಿ ಹೇಳಬೇಕು ಅಂತ ಅಂದರೆ ನಿಮ್ಮ ಮೇಲೆ ಇರುವಂಥ ಫೀಲಿಂಗ್ಸ್ ಅವ್ರಿಗೆ ಪಾಸಿಟಿವ್ ಫೀಲಿಂಗ್ಸೇ ಇದೆ, ಆದರೆ ಅವ್ರಿಗೆ ಕಮಿಟ್ಮೆಂಟ್ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಕಮಿಟ್ಮೆಂಟ್ ಕೊಟ್ಟರೆ ಅವರೆಲ್ಲಿ ತಗ್ಲಾಕೊಳ್ತಾರೆ ಅಥವಾ ಅವರೆಲ್ಲಿ ಸೊಸೈಟಿಗೆ ಎದುರಿಸೋಕ್ಕಾಗಲ್ಲ ಅಥವಾ ನಿಮ್ಮನ್ನು ಮೇಂಟೈನ್ ಮಾಡೋದಕ್ಕಾಗಲ್ಲ ಅನ್ನೋ ಒಂದು ಮೈಂಡ್ಸೆಟ್ಟಿಂದ ಈ ಪರ್ಸನ್ನು ನಿಮ್ಮಿಂದ ಆದಷ್ಟು ದೂರ ಆಗೋದಕ್ಕೇ ಟ್ರೈ ಮಾಡ್ತಾರೆ. ಯಾಕೆಂದರೆ ಅವ್ರಿಗೆ ಕಮಿಟ್ಮೆಂಟ್ ಬೇಡ, ಅವರು ನಿಮ್ಮನ್ನ ಒಂದು ಸಂಬಂಧದಲ್ಲಿ ಅವರು ಸೊಸೈಟಿಗೆ ಹೇಳ್ಕೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಇರಲ್ಲ. ಆ ಒಂದು ಸೊಸೈಟಿಗೆ ಎದುರ್ಕೊಂಡು ನಿಮ್ಮ ಹತ್ರ ಅವರು ಮಾತಾಡ್ದೇನೆ ನಿಮ್ಮಿಂದ ದೂರ ಆಗೋದು ಆಲ್ ಆಫ್ ಎ ಸಡನ್ನು, ಆಮೇಲೆ ಅವರ ಲೈಫಲ್ಲಿ ಇನ್ಯಾವುದೋ ಒಂದು ವ್ಯಕ್ತಿ ಬಂದಿದ ತಕ್ಷಣ ನಿಮ್ಮನ್ನ ದೂರ ಮಾಡ್ಕೊಳ್ಳೋದು, ಹಿಂಗೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಅವರು ಒಂಥರ ಏನೂ ಹೇಳ್ದೇನೆ ಒಂಥರ ಆಲ್ ಆಫ್ ಎ ಸಡನ್ ಚೆನ್ನಾಗಿದ್ದು ದೂರ ಆಗೋಗ್ಬಿಟ್ಟಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಈ ವ್ಯಕ್ತಿ ಬೇಕು ಬೇಕು ಅಂತಾನೆ ನಿಮ್ಮ ಒಂದು ಮೈಂಡ್ಸೆಟ್ ಅವ್ರಿಗೆ ಅರ್ಥ ಆಗಿನೇ ಅವರು ನಿಮ್ಮಿಂದ ದೂರ ಆಗಿರೋದು. ಯಾಕೆಂದ್ರೆ ನೀವು ಅವ್ರಿಗೆ ಅಷ್ಟು ಕನೆಕ್ಟ್ ಆಗೋಗಿದ್ರಿ, ಆ ಒಂದು ಕನೆಕ್ಷನ್ ಮುಂದೆ ಎಲ್ಲೋ ಡಿಸ್ಕನೆಕ್ಟ್ ಮಾಡಿದ್ರೆ ಇದು ನಿಮ್ಮಿಂದ ದೂರ ಆಗೋದು ಕಷ್ಟ ಅಂತ ಅಂದ್ಬಿಟ್ಟು ಈ ವ್ಯಕ್ತಿ ಈಗಲೇ ನಿಮ್ಮಿಂದ ದೂರ ಆಗಿರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ.
ಆ್ಯಂಡ್ ಇಲ್ಲಿ ಎಂಪ್ರೆಸ್ ಕಾರ್ಡ್ ಅಂತಾನೂ ಬಂದಿದೆ. ಸಿ, ಪಾಸಿಟಿವ್ ಎಷ್ಟಿದೆ, ನೆಗೆಟಿವ್ ಕೂಡ ಇಲ್ಲಿ ಕಾರ್ಡ್ಸಲ್ಲಿ ಅಷ್ಟೇ ಇದೆ. ಸೊ that ಇಲ್ಲಿ ಏನು ಹೇಳ್ಬೋದು ಅಂತ ಅಂದರೆ, ಎಂಪ್ರೆಸ್ ಅಥವಾ ಪಾಸಿಟಿವ್ ಕಾರ್ಡ್ಸ್ ಜಾಸ್ತಿ ಬಂದಿರೋದ್ರಿಂದ ಆ್ಯಂಡ್ ಸ್ಟಾರ್ ಕಾರ್ಡ್ ಬಂದಿರೋದ್ರಿಂದ ಹೋಪ್ ಇರಲಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಮತ್ತು ಏಂಜಲ್ಸ್ ಕೂಡ ಅದನ್ನೇ ಹೇಳ್ತಿದ್ದಾರೆ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಯಾಕೆ ಅಂತ ಅಂದರೆ ನಿಮ್ಮ ಲೈಫಲ್ಲಿ ಈ ವ್ಯಕ್ತಿ ಮತ್ತೆ ಬರುವಂಥ ಚಾನ್ಸಸ್ ಇರುತ್ತೆ, ಮತ್ತೆ ಕಾಲ್ ಮೆಸೇಜ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಈ ವ್ಯಕ್ತಿಗೋಸ್ಕರ ನೀವು ಒಂದು ಭರವಸೆ ಅಂತ ಏನು ಇಟ್ಕೊಂಡಿದ್ದೀರಾ, ಆ ಒಂದು ಭರವಸೆ ಹಾಗೇ ಇರಲಿ. ಈ ಪರ್ಸನ್ನು ಮೂರನೇ ವ್ಯಕ್ತಿಗೋಸ್ಕರನೋ ಅಥವಾ ಸೊಸೈಟಿಗೋಸ್ಕರ ಅಥವಾ ಫ್ಯಾಮಿಲಿಗೋಸ್ಕರ ನೀವು ಜಗಳ ಆಡ್ಕೊಂಡು ನೀವು ದೂರ ಆಗಿದ್ರು ಕೂಡ ಆ ವ್ಯಕ್ತಿಗೆ ನಿಮ್ಮ ಮೇಲಿರುವಂಥ ಫೀಲಿಂಗ್ಸು ಮತ್ತೆ ನಿಮ್ಮ ಹತ್ರ ಬರೋ ಹಾಗೆ ಇಲ್ಲಿ ಮಾಡುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಪೈಲ್ ಟು ಅವ್ರಿಗೆ ರೀಡಿಂಗ್ ಬರ್ತಾ ಇದೆ. ಸೊ ನಿಮ್ಮ ಪರ್ಸನ್ ಬರ್ತಾರೆ, ಬಟ್ ಬಂದರೂ ಕೂಡ ಕಮಿಟ್ಮೆಂಟ್ ಅನ್ನುವಂಥದ್ದನ್ನು ಕೊಡಲ್ಲ. ಮತ್ತೆ ನಿಮ್ಮ relationship on and off on and off ಅಲ್ಲಿ ಇರುತ್ತೆ. ಅಂದರೆ on and off on and off ಅಂತ ಅಂದರೆ ಈ ಪರ್ಸನ್ನು ನಿಮ್ಮ ಹತ್ರ ಬರ್ತಾರೆ, ಮಾತಾಡ್ತಾರೆ ಸ್ವಲ್ಪ ದಿನ, ಮತ್ತೆ ನಿಮ್ಮಿಂದ ದೂರ ಆಗ್ತಾರೆ, ಮತ್ತೆ ಬರ್ತಾರೆ, ಮಾತಾಡ್ತಾರೆ, ದೂರ ಆಗ್ತಾರೆ. ಅವ್ರನ್ನ ನೀವು ಕಾನ್ಸ್ಟೆಂಟ್ ಆಗಿ ನಿಮ್ಮ ಲೈಫಲ್ಲಿ ಇವ್ರನ್ನ ಇಟ್ಕೊಳ್ಳೋದಕ್ಕೆ ಆಗಲ್ಲ. ಆ್ಯಂಡ್ ಈಗ ಥರ್ಡ್ ಪಾರ್ಟಿ ಯಾರಿದ್ದಾರೆ, ಆ ಥರ್ಡ್ ಪಾರ್ಟಿಯಿಂದ ಇವರು ಆದಷ್ಟು ಬೇಗ ಹೊರಗಡೆ ಬರ್ತಾರೆ. ಯಾಕೆ ಅಂದರೆ ಇಲ್ಲಿ ಟವರ್ ಆ್ಯಂಡ್ ಡೆತ್ ಎರಡೂ ಬಂದಿರೋದ್ರಿಂದ ರಿಲೇಷನ್ಶಿಪ್ ಅನ್ನುವಂಥದ್ದು ಅವರು ಎಲ್ಲೂ ಕೂಡ ಕಮಿಟ್ಮೆಂಟ್ ಅನ್ನೋದನ್ನ ಕೊಡಲ್ಲ. ಅವ್ರಿಗೆ ಯಾವುದೇ ಒಂದು ರಿಲೇಷನ್ಶಿಪ್ ಕೂಡ ಯಾವಾಗ ಬೇಕೋ ಅವಾಗ ಅದನ್ನ ಕಟ್ ಮಾಡಿ ಡಿಸ್ಕನೆಕ್ಟ್ ಮಾಡಿ ಅವರು ನಿಮ್ಮ ಹತ್ರ ವಾಪಸ್ ಬರೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದರಿಂದ ಯಾರೆಲ್ಲ ಪೈಲ್ ಟು ಅವರು ರೀಡಿಂಗ್ನ ನೋಡ್ತಾ ಇದ್ದೀರಾ, ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ಕಮ್ ಬ್ಯಾಕ್ ಅನ್ನುವಂಥದ್ದನ್ನ ಮಾಡ್ತಾರೆ. ಅವರು ನಿಮಗೆ ಮತ್ತೆ ಮೆಸೇಜ್ ಕಾಲ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಆದರೆ ಬಂದರೂ ಕೂಡ ಅವರು ಹಂಡ್ರೆಡ್ ಪರ್ಸೆಂಟೇಜ್ ನಿಮ್ಮ ಜೊತೆ ಮತ್ತೆ ಮೊದಲಿನ ಥರ ಇರೋದಿಲ್ಲ. ಆದರೆ ಬಂದರೂ ಕೂಡ on and off on and off ಅಲ್ಲಿ ನಿಮ್ಮ ಹತ್ರ ಬಂದು ಹೋಗೋದು ಮಾಡ್ತಿರ್ತಾರೆ. ಇದಾಗಿತ್ತು ಪೈಲ್ ಟು ಅವರ ರೀಡಿಂಗ್. ನಿಮ್ಗೆ ಏನಾದರೂ resonate ಆಗಿದ್ದರೆ ನನ್ನ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.